ಏನ್ ಹೇಳೋದು, ಎಷ್ಟು ಸೀನ್ಸ್ ನಲ್ಲಿ ನನ್ಗೆ ವಿಸಿಲ್ ಹೊಡಿಬೇಕು ವಿಸಿಲ್ ಹೊಡಿಬೇಕು ಅಂತ ಅನ್ಸ್ತಾ ಇತ್ತು. ಬಟ್ ನನ್ಗೆ ವಿಸಿಲ್ ಹೊಡಿಯಕ್ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದ್ರು ಇಂಥ ಒಂದು ಮಾಸ್ ಸಿನಿಮಾಗ್ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದ್ ಕಲ್ತ್ಕೊಂಡ್ ಬರ್ಬೇಕಂತ, because ಅಷ್ಟು
ದೊಡ್ಡ ಕಟ್ ಮಾತಾಡಿ.
ಅಮೇಸಿಂಗ್ ಆಗಿತ್ತು.
ಇನ್ನೇ ಅವನಿಗೆ ಧೈರ್ಯ ಐತೆ ಮುಟ್ಟಕ್ಕೆ.
ಅಂದ್ರೆ ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ವೇ ಆಫ್ ಸ್ಟೈಲ್ ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರಲಿಲ್ಲ. I think you done an amazing job. I am very proud of you ಅಂತ ಹೇಳಬೇಕು. ಎಲ್ಲರೂ, ಅಂದ್ರೆ ಲೈಕ್ ದರ್ಶನ್ ಸರ್ ಆಗಿರ್ಬೋದು, ಎಷ್ಟು ಸೀನ್ಸ್ ನಲ್ಲಿ ಎಮೋಷನಲ್ ಆಗಿರುವಂತ ಸೀನ್ಸ್ ನಲ್ಲಿ ನಾನು ಅತ್ತಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಒಂಥರ ಟಚ್ ಆಗುವಂತ ಒಂದು ಸಾಂಗ್ ಇರ್ಬೋದು, ಮನಸ್ಸು ಹೇಗೆ ಬಂತು ಬಿಟ್ಟು ಹೋಗೋಕೆ ಅಂತ.
ನೀವು ಮಾತಾಡ್ತೀರಾ?
ಹಳೇದೊಂದು ಸಾಂಗ್ ನನ್ಗೆ ತುಂಬಾ ಇಷ್ಟ, ಅಂಬರೀಷ್ ಅಂಕಲ್ ಅವ್ರದ್ದು. ಆ ಸಾಂಗ್ ನೆನಪಾಗುತ್ತೆ. ಈ ಒಂದು ಅಂದ್ರೆ ಪ್ರತಿ ಆ ಸಾಂಗ್ ಆದ್ಮೇಲೆ ಈ ಹೆಣ್ಮಕ್ಳಿಗೆ ಅಂತ ಆ ತರದ್ದು ಒಂದು ಸಾಂಗ್ ಬಂದಿರಲಿಲ್ಲ. ಹಾರ್ಟ್ಫುಲಿ ದರ್ಶನ್ ಸರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಟೀಮ್ ಅಲ್ಲಿ ಕೆಲಸ ಮಾಡಿರೋದು ಮಾಸ್ತಿ ಸರ್ ಆಗಿರ್ಬೋದು, ಅಥವಾ ಜಡೇಶ್ ಅವ್ರ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು ಅಂಡ್ ಸುಧಾಕರ್ ಸರ್, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ, ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ I think Kantara ಆದ್ಮೇಲೆ ಈ ಪಿಕ್ಚರ್ ನನಗೆ ಕೊಟ್ಟಿದೆ. And I am really proud of this whole team ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I think Kaatera cinema ನಮ್ಮ ಕನ್ನಡ ಇಂಡಸ್ಟ್ರಿಗೆ 2024ನ ತುಂಬ ಸ್ಪೆಷಲ್ ಮಾಡಿದೆ, ಒಂದು ಒಳ್ಳೆ ಶುಭಾರಂಭ ಕೊಟ್ಟಿದೆ. ಸೊ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟ್ ಬಗ್ಗೆನೂ ಹೇಳ್ಬೇಕಂತ ಇಷ್ಟ, ಬಟ್ ನಾನು ತುಂಬ ಚಿಕ್ಕವಳು, ಅದಕ್ಕೆ ನಾನು I tell over all. ನನಗೆ ತುಂಬಾ ಸೆಂಟಿಮೆಂಟಲ್ ಆಗಿತ್ತು ಆ್ಯಂಡ್ ತುಂಬ ಕ್ಯೂಟ್ ಆಗಿತ್ತು. ಎಸ್ಪೆಷಲಿ ಆರಾಧನಾ ಮತ್ತು ದರ್ಶನ್ ಸರ್ ಕೆಮಿಸ್ಟ್ರಿ ತುಂಬ ಮುದ್ದಾಗಿತ್ತು. ಆ್ಯಂಡ್ ಶ್ರುತಿ ಅಮ್ಮ ಮತ್ತು ದರ್ಶನ್ ಸರ್ ಅವರ ಅಣ್ಣ, ಅಕ್ಕ ತಮ್ಮ ಸೆಂಟಿಮೆಂಟ್ ತುಂಬ ಚೆನ್ನಾಗಿತ್ತು. ಸೊ ಪ್ರತಿಯೊಂದು ಕ್ಯಾರೆಕ್ಟರು ತುಂಬಾ ಮುಖ್ಯವಾದ ಕ್ಯಾರೆಕ್ಟರು ಆ್ಯಂಡ್ ಎಲ್ಲದಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. Tarun sir, congratulations, a big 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 congratulations to you. And Sudhakar sir, ಈ ಸಿನಿಮಾದ DOP ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೇನೆ. ಆ್ಯಂಡ್ ಅಫ್ಕೋರ್ಸ್ ಇದರಲ್ಲಿ ಜಡೇಶ್ ಸರ್ ಅವರು ರೈಟಿಂಗ್ ಬರ್ತಾರೆ, ಮಾಸ್ತಿ ಅವರು ಇದ್ದಾರೆ, ಡೈಲಾಗ್ಸ್ ಮಾತ್ರ ಸಖತ್ತಾಗಿದೆ. ಸೊ ಅವ್ರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
2024ರಲ್ಲಿ Kaatera is the best cinema ಅಂತ ನಾವು ಖಂಡಿತವಾಗ್ಲೂ ಹೇಳ್ಬೋದು. ಆ ಒಂದು ಜೋಡಿ ತುಂಬಾ ಚೆನ್ನಾಗಿದೆ. ಹಾಗೆ ದರ್ಶನ್ ಸರ್ ನಾವು ಈ ಒಂದು ಕಾಟೇರ ಸಿನಿಮಾದಲ್ಲಿ ಹೊಸ ಲುಕ್ ಅಲ್ಲಿ ನೋಡ್ಬೋದು, ಬೇರೆ ಆದಂತ ಪಾತ್ರದಲ್ಲೇ ನೋಡ್ಬೋದು. ನಾವು ರೈತರ ಪರವಾಗಿ ಮಾಡಿರುವಂತ ಸಿನಿಮಾ ನಿಜವಾಗ್ಲೂ ಎಲ್ರಿಗೂ ತುಂಬಾ ಇಷ್ಟ ಇಷ್ಟ ಆಗ್ತದೆ. ಎಲ್ಲಾ ಕಡೆ ದೊಡ್ಡ ಮಟ್ಟಿನ ಸಕ್ಸಸ್ ಕಾಣ್ತಾ ಇದೆ. ಎಂಟೈರ್ ಇಡೀ ಚಿತ್ರತಂಡಕ್ಕೆ ನಾನು all the best and congratulations ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಈಗಾಗಲೇ ನಿಶ್ವಿಕಾ ಮತ್ತೆ ಮೇಘಾ ಕುಮಾರ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಸೊ ನಾನು ಒಂದೆರಡು ಪಾಯಿಂಟ್ ಆ್ಯಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು, ರೈತರಿಗಾಗಿ ಮೆಸೇಜ್ ಇರ್ತಕ್ಕಂಥ ಸಿನಿಮಾ. ಆ್ಯಂಡ್ ಅಭಿನಯ ಇರ್ಬೋದು, ನಿರ್ದೇಶನ ಇರ್ಬೋದು, ಸಿನಿಮ್ಯಾಟೋಗ್ರಫಿ ಇರ್ಬೋದು, ಎಲ್ಲ ಕಾಸ್ಟ್ ಆ್ಯಂಡ್ ಕ್ರೂದ್ ಆ್ಯಕ್ಟಿಂಗ್ ಇರ್ಬೋದು, BGM ಇರ್ಬೋದು, ನೀವು ಒಂದು ಪಾಯಿಂಟ್ ಕೂಡ ಇಲ್ಲಿ ಎಲ್ಲಿಂದೆಲ್ಲೂ ಮಿಸ್ ಆಗಲ್ಲ, ಅಷ್ಟು ಪರ್ಫೆಕ್ಷನ್ ಇದೆ. ಆ್ಯಂಡ್ ಇವತ್ತು ಡಿ ಬಾಸ್ ಅಭಿಮಾನಿಯಾಗಿ ಥಿಯೇಟ್ರಲ್ಲಿ ಕುತ್ಕೊಂಡು ನಾವು ಈ ಸಿನಿಮಾ ನೋಡಿ ಎಷ್ಟು ಖುಷಿ ಪಟ್ಟಿದ್ದೀವಿ. ಬಹಳ ಚೆನ್ನಾಗಿದೆ. ನೀವೆಲ್ಲರೂ ಇನ್ನೂ ಕಾಟೇರ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ಕಾಟೇರ ನೋಡಿ. And my best wishes to the entire team. And yes, you all are D Boss fans. Thank you.
ನಾನು ಹಿಂದೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನ್ ಹೇಳಲಿ, ಏನ್ ಮಾತಾಡ್ಲಿ ಅಂತ. ಯಾಕೆಂದ್ರೆ ಅಷ್ಟೊಂದು ವಿಷಯಗಳು ತಲೆಯಲ್ಲಿ ಬರ್ತಾ ಇದೆ. I think ಇದು ಕನ್ನಡ ಇಂಡಸ್ಟ್ರಿಲಿ, ನನ್ನ ಜನರೇಷನ್ ಕನ್ನಡ ಇಂಡಸ್ಟ್ರಿಲಿ one of the best movie, not the best movie of this generation ಅಂತ ನಾನು ಹೇಳ್ಬೋದು. Not just 2023, the best movie of this generation, this decade. It was brilliant. ನಂಗೆ ತುಂಬಾ ಇಷ್ಟ ಆಯ್ತು. ಅದೇ ಹೇಳ್ದಂಗೆ ನಂಗೆ ಒಂದು ವಿಷಯ ಬರ್ತಿಲ್ಲ ಮೈಂಡ್ಗೆ. ಆಕ್ಷನ್ ಆಗಿರ್ಲಿ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಲಿ, ತರುಣ್ ಅವ್ರ ಡೈರೆಕ್ಷನ್ ಆಗಿರ್ಲಿ, ಎಲ್ಲ ಆಕ್ಟರ್ಸ್. ಅಫ್ಕೋರ್ಸ್ ನಾನು ಇಲ್ಲಿವರೆಗೂ ಸರ್ನ ಯಾವತ್ತೂ ಈ ಹೆಸರು ಕರೆದಿಲ್ಲ, but first time I'm gonna say it, Jai D Boss. ಯಾಕೆಂದ್ರೆ I become his fan today. ನಿಜವಾಗ್ಲೂ I watch, ನಾನು ಅವ್ರು ತುಂಬಾ ಸಿನಿಮಾಗಳು ನೋಡಿದೀನಿ, ಬಟ್ ಈ cinema I thought it was perfect. ಎಲ್ಲೂ ಬೋರ್ ಆಗ್ಲಿಲ್ಲ. ಎಷ್ಟು ಖುಷಿ ಆಯ್ತು ನನಗೆ ಅಂದ್ರೆ ಸಿನಿಮಾ ನೋಡ್ತಾ, I am not there in the film, this is not my film, but ನನ್ನ ಸಿನಿಮಾ ತರ ನನಗೆ ಖುಷಿ ಆಯ್ತು. I was feeling really happy and I don't know, ಇದು ಇಂಡಸ್ಟ್ರಿಗೆ ಬೇಕಿತ್ತು ಆಕ್ಚುಲಿ. ಬೇರೆ ಕಡೆ ಎಲ್ಲ ಸಿನಿಮಾಗಳು ನೋಡಿದಾಗ ನಮ್ಮ ಹತ್ರ ಮೇಕರ್ಸು, ಆಮೇಲೆ ಸಿನಿಮಾ ಈ ರೇಂಜ್ ಸಿನಿಮಾ, ಈ ಲೆವೆಲ್ಗೆ ಒಂದು ಸಿನಿಮಾ ಅಂದಾಗ, there is a maker like this and there is a superstar like that. So I think we are set, we are in good hands actually. ಇನ್ನೂ ಹೇಳೋದು ತುಂಬಾ ಇದೆ. ಹರಿಕೃಷ್ಣ ಸರು, ಶ್ರುತಿ ma'am, Shweta, everybody has done, Aradhana, everybody has done fantastic, but ಅದು ಮೈಂಡಿಗೆ ಬರ್ತಾ ಇಲ್ಲ. But brilliant movie, one of the best movies I've seen. I'm very happy. Kudos to the entire team. God bless you guys.